Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಈಗ ಸ್ಟಾರ್ಟ್ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟಂದ್ರೆ ಟೈಮಿಂಗು ಈಗ 4ಕ್ಕೆ 15 ನಿಮಿಷ ಕಡಿಮೆ ಅದ ರೀ. ಇವಾಗ ನಾನು ಬಟ್ಟೆ ತೊಳ್ಕೊಂಬರಕ್ಕೆ ಹೊಂಟೇನಿ ರೀ. ಇವಾಗ ಸ್ಕೂಲಿಂದ ಬಂದು ಊಟ ಅದು ಮಾಡ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ದೆ. ಮಕ್ಕಳು ಎಕ್ಸಾಮ್ ಬರೆಯೋಕೆ ಹೋಗ್ಯಾರ ರೀ. ಒಬ್ಬವನು ನೈನ್ತು, ಒಬ್ಬವನು ಸಿಕ್ಸ್ತ್ ಅದಾನ ರೀ. ಹಂಗಾಗಿ ಎಕ್ಸಾಮ್ ಬರೆಯೋಕೆ ಹೋಗ್ಯಾರ ರೀ. ಇವಾಗ ನಾನು ಬಟ್ಟೆ ತೊಳ್ಕೊಂಡು ಭಾಂಡೆ ಅದು ತೊಳ್ಕೊತೀನಿ. ಇವತ್ತು ಫ್ರೆಂಡ್ಸ್ ಜೇನು ಬಿಡಿಸ್ಯಾರ. ನಾನು ಸ್ಕೂಲಿಗೆ ಹೋಗಿದ್ದೆ, ಜೇನು ಬಿಡಿಸ್ಯಾರ ರೀ. ಜೇನು ಎಷ್ಟು ಅದ, ಎಷ್ಟು ಸಿಕ್ಕದ ಜೇನು ಅಂತ ಅನ್ನೋದು ನಿಮಗೂ ನಾನು ಶೇರ್ ಮಾಡ್ತೀನಿ. ಹನಿ ಎಷ್ಟು ಸಿಕ್ಕದ ಅನ್ನೋದು. ಇದೇ ಸಲ ಫಸ್ಟ್ ಟೈಮು ಸಿಕ್ಕಿರೋದು.
Take care, bye.
ಎಷ್ಟು ತಿಂದ್ರಪ್ಪ ಜೇನು?
ತಿಂದೇ ತಲೆ ಚಿಟ್ಟಿಡ್ತು.
ತಲೆ ಚಿಟ್ಟಿಡ್ದು ಹೋಯ್ತಾ? ಭಾಳ ತಿಂದ್ರೇನು?
ಹ್ಞೂ.
ಹಾಂ.
ಕೈ ಹಿಂಗ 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 ತಿಂದಿ.
ಅದೇ ಎಲ್ಲನೂ ತೊಗೊಂಡು ತೊಗೊಂಡು ತಿಂದ್ರೇನು?
ಜೇನು ಹುಳ ಇದ್ನು ಅದ್ರೊಳಗ.
ಹಾಂ, ಜೇನು ಹುಳನೂ ಇರ್ತಾವೆ. ಅದು ತಟ್ಟಿ ಇರ್ತದಲ್ಲ, ಹಾಂ, ಅದ್ರೊಳಗೆ ಇರ್ತಾವೆ, ಸಣ್ಣ ಸಣ್ಣ ಇರ್ತಾವಲ್ಲ.
ಅಲ್ಲ, ಅದ್ರೊಳಗೆ ಬಂದಿದ್ದು.
ಮೂವರು ತಿಂದಾರ ನೋಡ್ರಿ. ನಾನು ಸ್ಕೂಲಿಗೆ ಹೋಗಿದ್ದೆ, ಮೂವರು ಮಕ್ಕಳು ಜೇನು ಬಿಡಿಸಿದ್ರು ತಿಂದಾರ ಅಂತ್ರಿ. ತಲೆ ಚಿಟ್ಟು ಹಿಡಿದು ಹೋಗ್ಯದಂತ ನೋಡ್ರಿ ತಿಂದು ತಿಂದು. ಏನು ಊಟ ಮಾಡಕತ್ತಿ?
ಹೋಳಿಗೆ.
ಹೋಳ್ಗೆ ಮಾಡ್ಯಾರ ಅಜ್ಜಾರ?
ಹ್ಞೂ.
ನನಗ ನೋಡೋಣ ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಾನು ಶೇರ್ ಮಾಡ್ತೀನಿ. ಯಾರು ನನ್ನ ಚಾನಲ್ಗೆ ಹೊಸ್ದಾಗಿ ನೋಡ್ತಾ ಇದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ನನ್ನ ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಹಾಗೆ ನನಗೆ ವಿಡಿಯೋಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ದಯವಿಟ್ಟು ನೋಡಿ, ನನ್ಗೆ ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಗೆ ವಿಡಿಯೋ ಇಷ್ಟ ಆಗಿತ್ತಂದರೆ ಶೇರ್ ಮಾಡಿ ಫ್ರೆಂಡ್ಸ. ಫ್ರೆಂಡ್ಸ ಎಕ್ಸಾಮ್ಗೆ ಹೋಗಿ ಬಂದಾರ ನೋಡ್ರಿ, ಕುಂತಾನ. ಬಟ್ಟೆ ತೊಳೆದೀನಿ ರೀ. ಇವಾಗ ಹೋಗಿ ಬಿಸಿಲಿಗೆ ಹಾಕಿ ಬರ್ತೀನಿ.
ಚಾಕ್ಲೇಟ್.
ಇನ್ನು ನೋಡಿರಿ, ಬೆಳಗ್ಗೆ ಅರ್ಧ ರೊಟ್ಟಿ ಹಾಕಿದ್ದೆ, ಇನ್ನೂ ಒಂದು ಸ್ವಲ್ಪ ಹಿಟ್ಟು ಉಳ್ದಿತ್ತು ರೀ, ಅದು ಫ್ರಿಜ್ಜಲ್ಲಿ ಇಟ್ಟು ಹೋಗೀನಿ ರೀ. ಟೈಮ್ ಆಗಿತ್ತು ಫ್ರೆಂಡ್ಸ್. ಹಂಗಾಗಿ ಇವಾಗ ಕಸ ಗುಡಿಸ್ಕೊಂಡು ರೊಟ್ಟಿ ಹಾಕ್ಬೇಕು ನೋಡಿರಿ. ನಾನು ರೊಟ್ಟಿ ಮಾಡ್ಕೊತೀನಿ.
It nothing to it. It's was unhappy to about.
अच्छा है कि चेन जल्दी से नंदू तक पहुंच गई है।
ಅತ್ತ ಸರಿ ಕರ್ಸಿದ್ದು. ಹ್ಞೂ.
ये नंदू तो खुशी से चेन तोड़ देगा। हम ही कुछ करते हैं। नंदू, जब तुम बाबूजी के काम में हेल्प करते हो, वो तुम्हारी बड़ी तारीफ करते हैं।
Oh, The comet. The comet.
अच्छा।
ಏನ ಕ್ವಶನ್ ಹೇಳಕ್. What was the
बाबूजी।
competition that Megastone age of 17?
At the age of 17.
Exam ಬರ್ದು ಬಂದಾನ್ರಿ ಇವನು. ಕ್ವಶನ್ ಕೇಳಕತ್ತಾನ ರೀ, ಆನ್ಸರ್ ಹೇಳಕತ್ತಾನ ನೋಡ್ರಿ ಅವನು. ಇವಾಗ ಟೈಮಿಂಗ್ 6:30 ಆಯ್ತು ರೀ, 6:20 ಆಗದ್ರಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಇವಾಗ ದೀಪ ಹಚ್ಚೀನಿ ರೀ. ದೀಪ ಹಚ್ಚಿ ಇವಾಗ ನಾನು ಸ್ಕೂಲಿಗೆ ಹೋಗಿದ್ನಲ್ಲ, ಜೇನು ಬಿಡಿಸ್ಯಾರ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದು ಯಾರು ಬಿಡಿಸ್ಯಾರ ಏನೋ ಅದು ವಿಡಿಯೋ ಮಾಡ್ತಿದ್ದೆ ನಾನಿದ್ರೆ, ಮತ್ತು ಅಮ್ಮವ್ರಿದ್ರು ಮನೆಯಲ್ಲಿ. ಹಂಗಾಗಿ ಜೇನು ಬಿಡಿಸ್ಯಾರ, ಎಷ್ಟು ಆಗ್ಯದ ಅನ್ನೋದು ನಿಮಗೂ ಕೂಡ ನಾನು ಇವಾಗ ತೋರಿಸ್ತೀನಿ. ಅಮ್ಮನ ಕಡೆ ಅದ ಕೆಳಗಡೆ ಮನೆಯಲ್ಲಿ, ಇವಾಗ ತೋರಿಸ್ತೀನಿ ಬನ್ನಿರಿ ನಿಮ್ಗೆ ಎಷ್ಟು ಸಿಕ್ಕದ ಜೇನು ಅನ್ನೋದು. ಫ್ರೆಂಡ್ಸ, ನಂದು ಪಿಗ್ಮೆಂಟೇಷನ್ ಜಾಸ್ತಿ ಕಾಣಿಸ್ತಿತ್ತು, ಇವಾಗ ಕಡಿಮೆ ಆಗ್ಯದ. ಏನು ಹಚ್ಕೋತೀನಿ ಅನ್ನೋದು ನೀವು ವಿಡಿಯೋ ಪೂರ್ತಿ ಮುಗಿಯತನ ನೋಡಿರಿ, ಸ್ಕಿಪ್ ಮಾಡಲಾರ್ದೆ. ಆಮೇಲೆ ನಿಮ್ಗೆ ಗೊತ್ತಾಗ್ತದೆ ನಾ ಏನು ಹಚ್ಕೋತೀನಿ ಅನ್ನೋದು ಹೇಳ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಇಲ್ಲೇ ಇತ್ತು ನೋಡಿರಿ ಜೇನು, ಇಲ್ಲಿತ್ತು. ಇವಾಗ ಬಿಡಿಸ್ಯಾರ ನೋಡ್ರಿ, ಎಲ್ಲ ಹೋಗ್ಬಿಟ್ಟಾರೆ ಹುಳ, ಜೇನು ಹುಳ. ಇದೇ ಗಿಡದಲ್ಲೇ ಇರ್ತಿತ್ತು. ಇದೆಷ್ಟು ದೊಡ್ಡದು ಕಂಡದ ಇದು ಇದ್ರಾಗ ನೋಡ್ರಿ, ಎಷ್ಟು ಚಂದ ಅದ ನೋಡ್ರಿ ಜೇನು, ಎಷ್ಟು ಪ್ಯೂರ್ ಅದ ರೀ. ಅಂಗಡಿದಾಗ ಅಂದ್ರೆ ಬೆಲ್ಲದ ಪಾಕ ಸೇರಿಸ್ತಾರೆ. ಇದು ನೋಡ್ರಿ ಎಷ್ಟು ಫ್ರೆಶ್, ಎಷ್ಟು ಮಸ್ತ್ ಅದ ರೀ. ಅರ್ಧ ಫುಲ್ ತಿಂದ್ಬಿಟ್ಟದ ನೋಡ್ರಿ. ನೋಡಿ ಫ್ರೆಂಡ್ಸ, ಪೂರಾ 15 ದಿನದಾಗೆ ಫುಲ್ಲು ಜೇನು ಬಿಟ್ಟಿರ್ತದಂತ್ರಿ. ಅದ್ರ ನಮ್ಗೆ ಗುರ್ತಾಗಿಲ್ಲ, ಹಂಗಾಗಿ ನಾವು 1 ಮಂತ್ ಬಿಟ್ಟಿದ್ದೀವಿ, ಎಲ್ಲನೂ ತಿಂದ್ಬಿಟ್ಟದ. ಇಷ್ಟು ಸಿಕ್ಕದ ನೋಡ್ರಿ ಈ ಸಲ. ಅದಕ್ಕೆ ಮೊನ್ನೆ ಒಂದು ವಿಡಿಯೋದಾಗ ತೋರಿಸಿ ವಿಡಿಯೋ ಹಾಕಿದ್ದೀನಿ ರೀ, ಜೇನು ಗೂಡು ಕಟ್ಟಿದ್ದು. ಅದು ಬಿಡಿಸೋದನ್ನು ನಾನು ಬಿಡಿಸಿದ ನಂತರ ಶೇರ್ ಮಾಡ್ತೀನಿ ಅಂತ ಅಂದಿದ್ದೀನಿ ರೀ. ಹಂಗಾಗಿ ನಿಮ್ಗೆ ತೋರ್ಸಕತ್ತೀನಿ ನೋಡಿರಿ, ಎಷ್ಟೊಂದು ಜೇನುತುಪ್ಪ ಅದ ನೋಡಿರಿ, ಹನಿ ನೋಡ್ರಿ. ಒಂದು ಚಿಪ್ಸ್ ಮಾಡಕತ್ತೀನಿ ರೀ, ಮಾಡಿ ಇವಾಗ ತಿನ್ನಕ್ಕೆ ಕೊಡಕತ್ತೀನಿ ರೀ ಚಾ ಜೋಡಿ ಸ್ನ್ಯಾಕ್ಸ್ ಥರ. ಇವಾಗ ಹಿಟ್ಟು ನಾದಿ ಇಟ್ಟೀನಿ ರೀ. ಮೂರೇ ಐಟಮ್ಸ್ ರೀ. ಏನಂದ್ರೆ ಗೋಧಿ ಹಿಟ್ಟು, ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು, ಒಂದಿಷ್ಟು ಅಜ್ವಾನ ಹಾಕ್ಯಂಡು ನಾನು ರೆಡಿ ಮಾಡಿ ಇಟ್ಕೊಂಡೇನಿ ರೀ ಇವಾಗ.
ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗ್ತದೆ ನೋಡಿರಿ. ಈ ಥರ ಒಟ್ಟು ಅಂಗಡಿದಾಗ ತಂದು ತಿನ್ನೋ ಬದಲು ಈ ಥರ ಮೂರೇ ಐಟಮ್ಸ್ ಗೋಧಿ ಹಿಟ್ಟಿನಿಂದ ಈ ಥರ ನಾವು ಮಾಡಿ ನಾನು ತೋರಿಸ್ತೀನಿ ರೀ ನಿಮ್ಗೆ. ಇವಾಗ ಲಾಸ್ಟಲ್ಲಿ ನಾನು ಮತ್ತೆ ಏನೇನು ಮಿಕ್ಸ್ ಮಾಡ್ತೀನಿ ಅಂತ ಅನ್ನೋದು ನೋಡಿ ಫ್ರೆಂಡ್ಸ್. ಈ ಥರ ಕರ್ಕೋಬೇಕು ನಾವು. ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಕರಿಬೇಕಾಗ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿನಿ ನಾನು. ನೋಡಿರಿ, ಈ ಥರ ಚಿಕ್ಕ ಚಿಕ್ಕದಾಗಿ ನಮ್ಗೆ ಚೌಕ ಅಂದ್ರೆ ಚೌಕ, ರೌಂಡ್ ಶೇಪ್ ಆದ್ರೂ ಮಾಡ್ಕೋಬೋದು. ಚೆನ್ನಾಗಿ ಇದು ಇದಾಗ್ಯದಲ್ಲ, ಜಾಸ್ತಿ ಎಣ್ಣೆ ಬಿಸಿ ಆಗ್ಯದ್ರಿ ಬೊಕ್ಕಳು. ಈ ಥರ ನೀವೆಲ್ಲನೂ ಎಣ್ಣೆ ಒಳಗೆ ಕರ್ಕೊತೀನಿ ರೀ. ಕರ್ಕೊಂಡು ನಿಮ್ಗೆ ನಾನು ತೋರಿಸ್ತೀನಿ ಫ್ರೆಂಡ್ಸ. ಭಾರಿ ಮಸ್ತ್ ಆಗ್ತಾವೆ ರೀ, ಟೇಸ್ಟಿಯಾಗಿ. ಈ ಥರ ಮಕ್ಕಳಿಗೆ ಮಾಡಿಕೊಡ್ರಿ. ನೋಡಿರಿ, ಒಂದು ಸ್ವಲ್ಪ ಇಷ್ಟು ಖಾರ ಉದುರ್ಸ್ಕೊಂಡು ಈ ಥರ ನೋಡಿರಿ ಮಿಕ್ಸ್ ಮಾಡಬೇಕು ರೀ. ನೋಡಿರಿ, ಯಾವ ಥರ ಆವಾಜ್ ಬರ್ತದಂತ. ನೋಡಿರಿ, ಈ ಥರ ಅವಾಜ್ ಸೌಂಡ್ ಬರ್ತದೆ ರೀ. ಬರೀ ಮಸ್ತಾಗ್ಯದ ನೋಡಿರಿ ಚಹಾ ಜೋಡಿ ತಿನ್ನಾಕ.
ನೋಡ್ರಿ, ಮರಷ್ಟಿಗೆ ಚಾನೇ ಬಂತು ನೋಡ್ರಿ.
ಹೌದ್ರಿ.
ಟೀ ಜೊತೆ ನಾವು ಮಾಡ್ಕೊಂಡು ಟೀ ಜೊತೆ ತಿನ್ಬೋದು ನೋಡಿ ಫ್ರೆಂಡ್ಸ. ಈ ಥರ ಒಂದು ಸಲ ಮಕ್ಕಳಿಗೆ ಟ್ರೈ ಮಾಡಿ ಕೊಡಿ ಫ್ರೆಂಡ್ಸ. ಭಾರಿ ಮಸ್ತ್ ಸೂಪರ್ ಆಗ್ಯಾದ ನೋಡಿರಿ. ಬನ್ನಿರಿ ಫ್ರೆಂಡ್ಸ ತಿನ್ನಾಕ ಮತ್ತು ಚಹಾ ಕುಡಿಯಮ್ರಿ.
ಸೂಪರ್.
ಫ್ರೆಂಡ್ಸ, ಮೊನ್ನೆ ಒಂದು ಸ್ನ್ಯಾಕ್ಸ್ ಮಾಡಿದ್ದೇನೆ ರೀ. ಅದು ಯಾವುದಂದ್ರೆ ಗೋಧಿ ಹಿಟ್ಟಿಂದು ರೆಸಿಪಿ ರೀ. ಟೀ ಜೊತೆ ಅದ್ರ ಜೊತೆ ನಾವು ತಿನ್ಬೋದು. ಮತ್ತು ಏನಾದ್ರೂ ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಆ ಥರ ನಾವು ಸ್ನ್ಯಾಕ್ಸ್ ಮಾಡಿಕೊಂಡು ತೊಗೊಂಡು ಹೋಗ್ಬಾರ್ದು, ತೊಗೊಂಡು ಹೋದ್ರೂ ನಡೀತದೆ ಫ್ರೆಂಡ್ಸ್. ಹಂಗಾಗಿ ತುಂಬಾ Healthy ಸ್ನ್ಯಾಕ್ಸೇ ಅನ್ಬೋದು. ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಅದು ವಿಡಿಯೋ ಇಷ್ಟ ಆಗಿದೆ, ಅದನ್ನು ಸ್ನ್ಯಾಕ್ಸ್ದು ಇಷ್ಟ ಆಗಿತ್ತಂದ್ರೆ ನಿಮ್ಗೆ ನನ್ನ ಕಮೆಂಟ್ಸಲ್ಲಿ ತಿಳಿಸ್ರಿ. ಭಾರಿ ಮಸ್ತ್ ಆಗ್ತದೆ ರೀ. ಅದಕ್ಕೆ ಒಂದು ಸಲ ನೀವು ಕೂಡ ಮಕ್ಕಳಿಗೆ ಟ್ರೈ ಮಾಡಿ ಕೊಡಿರಿ, ತುಂಬಾ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್.
ನನಗೆ ತುಂಬಾ ಇಷ್ಟ ಆಗಿತ್ತು ಫ್ರೆಂಡ್ಸ್. ಹಂಗಾಗಿ ನಾನು ಅವತ್ತು ಮೊನ್ನೆ ಮಕ್ಕಳು ಮಾಡಿಕೊಡು ಅಂತ ಹೇಳಿದ್ರು. ತಿನ್ನೋಕ್ಕೂ ಮನ್ಯಾಗ ಏನೂ ಇರಲಿಲ್ಲ. ಅದಕ್ಕೋಸ್ಕರ ನಾನು ಮನೆಯಲ್ಲಿ ಗೋಧಿ ಹಿಟ್ಟಿತ್ತಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಏನು ಮಾಡೋದಾಗಿ ಇನ್ಸ್ಟಂಟಾಗಿ ಅಂತಂದ್ಬಿಟ್ಟು ನಾನು ಆ ಥರ ಮಾಡಿಕೊಟ್ಟೀನಿ ಮಕ್ಕಳಿಗೆ. ತಿಂದು ಖುಷಿಪಟ್ಟರು ನೋಡಿ ಫ್ರೆಂಡ್ಸ. ನೀವು ಕೂಡ ಈ ಥರ ಮಕ್ಳಿಗೆ ಮಾಡಿಕೊಡಿ, ಖುಷಿಯಿಂದ ಅವರು ಕೂಡ ತಿಂತಾರೆ. ಇವಾಗ ತೋರಿಸಿದ್ ನೋಡಿರಿ ನಿಮ್ಗೆ ಜೇನು ಎಷ್ಟು ಸಿಕ್ಕದ ಅನ್ನೋದು ಹನಿ. ಇವಾಗ ನಾನು ರೊಟ್ಟಿ ಮಾಡ್ಕೊತೀನಿ ಫ್ರೆಂಡ್ಸ. ರೊಟ್ಟಿ ಮಾಡಿಕೊಂಡು ನನ್ನ ಮಗನ ಫ್ರೆಂಡ್ ಬಂದಾರ್ರಿ ಓದಕ್ಕಂತ ಅಂದ್ಬಿಟ್ಟು. ಎಕ್ಸಾಮ್ ನಡ್ದಾವಲ್ರಿ, 9th ಅದಾನ್ರಿ. ಹಂಗಾಗಿ ಸ್ಟಡಿ ಮಾಡೋಕ್ಕೋಸ್ಕರ ಅವ್ರ ಫ್ರೆಂಡ್ ಮನೆಗೆ ಬಂದಾರೆ. ಅವನು ನಮ್ಮ ಮಮ್ಮಿ ಜೋಡಿ ಹೊರಗೆ ಹೋಗ್ಯಾನ್ರಿ ಸ್ವಲ್ಪ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸು. ಹಾಗೆ ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂದ್ರೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ friends. Better luck next time ಮತ್ತೆ ಸಿಗ್ತೀನಿ ನಿಮ್ಗೆ. Take care, bye friends.